Hello friends, welcome to S M Kannada serial. ಇವತ್ತು ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಪ್ಲೀಸ್ ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶುರುನಲ್ಲೇ ಆದಿ ಶ್ರೇಷ್ಠಂಗೆ thank you so much Shreshtha ಅವರೇ, ನಿಮ್ಮಿಂದ ತುಂಬಾ ಹೆಲ್ಪ್ ಆಯಿತು ಅಂತಾನೆ. ಆಗ ಶ್ರೇಷ್ಠ that's okay ಆದಿ ಅವರೇ, ಆದರೆ ಒಂದು ಪ್ರಾಬ್ಲಮ್ ಇದೆ ಅಂತ ಹೇಳ್ತಾಳೆ. ಆಗ ಆದಿ ಏನದು ಅಂತ ಕೇಳ್ತಾನೆ. ಆಗ ಶ್ರೇಷ್ಠ, ಅಲ್ಲ ಆದಿ ಅವರೇ, ನಾನಿವಾಗೇನೋ ಸಮಾಧಾನ ಮಾಡ್ಬೋದು, ಬಟ್ ನಾಳೆ ನಿಮ್ಮನ್ನು ನೋಡಿದಾಗ ಅದೇ ವಿಷಯ ನೆನಪಾಗ್ಬೋದಲ್ವಾ ಅಂತ ಕೇಳ್ತಾಳೆ. ಆಗ ಆದಿ ಟೆನ್ಷನಲ್ಲಿ, ಕರೆಕ್ಟ್ ಅಲ್ವಾ ಶ್ರೇಷ್ಠ, ಹೀಗಾಗೋದು ನಿಜಾನೇ, ಏನು ಮಾಡೋದು ಈಗ ಅಂತ ಕೇಳ್ತಾನೆ. ಆಗ ಶ್ರೇಷ್ಠ, ಆದಿಯವರೇ ನಾನು ಹಿಂಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ, ಈ ವಿಷಯ ಆದಮೇಲೆ ಭಾಗ್ಯನ ನೀವೆಲ್ಲಿ ನೋಡಿದ್ರು ಈ ವಿಷಯನೇ ನೆನಪಾಗುತ್ತೆ, ಅದಕ್ಕಿರೋದು ಒಂದೇ ದಾರಿ ಅಂತಾಳೆ. ಆಗ ಆದಿ ಅದೇನಂತ ಹೇಳಿ ಶ್ರೇಷ್ಠ ಅಂತಾನೆ. ನೀವು ಇಲ್ಲಿಂದ ದೂರ ಹೋಗೋದು ಅಂತ ಹೇಳ್ತಾಳೆ. ನೀವು ಹೊರಡಿ, ನಾನು ಹೇಗಾದರೂ ಮಾಡಿ ಭಾಗ್ಯನ ಸಮಾಧಾನ ಮಾಡ್ತೀನಿ ಅಂತ ಹೇಳಿ ಹೊರಡ್ತಾಳೆ. ಆಗ ಬೆಳಿಗ್ಗೆ ಎದ್ದ ತಕ್ಷಣ ತನ್ಮಯ್ ಹೊರಗಡೆ ವಾಕ್ ಮಾಡ್ತಿರ್ತಾನೆ. ಈ ಟೈಮ್ನಲ್ಲಿ ಆದಿ ಅಂಕಲು ಇರಬೇಕು ಅಂತ ಎಲ್ಲ ಕಡೆ ರೂಮೆಲ್ಲ ಹುಡುಕ್ತಾನೆ, ಹೊರಗಡೆನೂ ಬಂದು ಹುಡುಕ್ತಾನೆ. ಆಗ ಕೂಗ್ತಾನೆ ಎಲ್ಲರನ್ನೂ. ಆಗ ಕಿಶನ್ ಬಂದು, ಯಾಕೋ ತನ್ಮಯ್ ಯಾಕೆ ಕೂಗಾಡ್ತಿದ್ಯಾ, ಏನಾಯಿತು ಅಂತ ಕೇಳ್ತಾನೆ. ಈ ಕಡೆ ಕುಸುಮಾನು, ಮನೇನಾ ಇದು, ಯಾಕೆ ಈ ಥರ ಕಿರ್ಚ್ತಾ ಇದೀಯಾ ಅಂತ ಕೇಳ್ತಾಳೆ. ಆಗ ತನ್ಮಯ್, ಅಜ್ಜಿ ಅದು ಆದಿ ಅಂಕಲ್ ಕಾಣ್ತಾ ಇಲ್ಲ ಅಂತ ಹೇಳ್ತಾನೆ. ಎಲ್ಲರೂ ಒಂದು ಕ್ಷಣ ಶಾ ಶಾಕ್ ಆಗ್ಬಿಡ್ತಾರೆ. ಆಗ ಕಿಶನ್, ಏನು ಕಾಣಿಸ್ತಾ ಇಲ್ವಾ ಅಂತಾನೆ. ಆಗ ಕುಸುಮ, ಕಾಣಿಸ್ತಿಲ್ಲ ಅಂದರೆ ಏನೋ, ಇಲ್ಲೇ ಎಲ್ಲ ರೂಮ್ನಲ್ಲಿ ಇರ್ತಾರೆ, ಹುಡ್ಕೊಂಡು ಹೋಗು ಅಂತ ಹೇಳ್ತಾರೆ. ಈ ಕಡೆ ಶ್ರೇಷ್ಠ ಮನಸ್ಸಲ್ಲೇ ತಾನು ಹೇಳಿರೋ ಮಾತನ್ನ ನೆನಪಿಸ್ಕೋತಾ ಇರ್ತಾಳೆ. ಆಗ ತನ್ಮಯ್, ಇಲ್ಲ ಅಜ್ಜಿ ನಾನೆಲ್ಲ ಕಡೆ ಹುಡುಕ್ತೆ, ಎಲ್ಲೂ ಇಲ್ಲ ಅಂತ ಹೇಳ್ತಾನೆ. ಆಗ ಶ್ರೇಷ್ಠ, ಊರು ರೂಮೆಲ್ಲ ಹುಡುಕಿದ್ರು ಸಿಗಲಿಲ್ಲ ಅಂದರೆ ಅವ್ರ ಪಕ್ಕ ಹೊರಟೋಗಿರ್ತಾರೆ ಅಂತ ಹೇಳ್ತಾಳೆ. ಆಗ ಕುಸುಮ, ಏ ಮನೆ ಹಾಳಿ, ಬೆಳಗ್ಗೆ ಬೆಳಿಗ್ಗೆ ಯಾಕೆ ಅಪಶಕುನ ನುಡಿತಾ ಇದೀಯಾ, ಯಾಕೆ ಏನೇನೋ ಮಾತಾಡ್ತಾ ಇದೀಯಾ ಅಂತ ಹೇಳ್ತಾಳೆ. ಆಗ ಶ್ರೇಷ್ಠ, ನಾನು ಏನೇನೋ ಎಲ್ಲಿ ಹೇಳ್ತಾ ಇದ್ದೀನಿ, ಇರೋದನ್ನೇ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಅದೇ ಸಮಯಕ್ಕೆ ಪೂಜಾ ಕಿರುಚ್ತಾ ಓಡ್ ಬರ್ತಾಳೆ. ಆಗ ಕಿಶನ್, ನಿಧಾನಕ್ಕಪ್ಪ ಏನಾಯ್ತು ಅಂತ ಕೇಳ್ತಾನೆ. ಆಗ ಪೂಜಾ, ಅಕ್ಕ ಎಲ್ಲೂ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾಳೆ. ಆಗ ಕುಸುಮ, ಅಯ್ಯೋ ಭಾಗ್ಯ ಸ್ನಾನಕ್ಕೋ ಎಲ್ಲೋ ಹೋಗಿರ್ತಾಳೆ ಬಿಡು ಅಂತಾಳೆ. ಆಗ ಪೂಜಾ, ಇಲ್ಲ ಅತ್ತೆ, ಎಲ್ಲ ಕಡೆ ನೋಡಿದೆ, ಅಕ್ಕನ ಚಪ್ಪಲಿನೂ ಕಾಣ್ತಾ ಇಲ್ಲ ಅಂತ ಹೇಳ್ತಾಳೆ. ಆಗ ಕಿಶನ್, ಕಾಣಿಸ್ತಾ ಇಲ್ಲ ಅಂದ್ರೆ ಏನು ಪೂಜಾ, ಫಸ್ಟ್ ಆಫ್ ಆಲ್ ಅತ್ತಿಗೆಗೆ ಇವರಲ್ಲಿ ಯಾರು ಪರಿಚಯನೂ ಇಲ್ಲ ಅಂತ ಹೇಳ್ತಾಳೆ ಹೇಳ್ತಾನೆ. ಹೀಗೆ ಇವ್ರು ಮಾತಾಡ್ಕೋತಿರ್ಬೇಕಾದ್ರೆ ಆದಿ ಮತ್ತು ಭಾಗ್ಯ ಇಬ್ರು ಜೊತೆಲೇ ಬರ್ತಿರ್ತಾರೆ. ಆಗ ಶ್ರೇಷ್ಠ ಮನಸ್ಸಲ್ಲಿ, ವಾಟ್ ಇಬ್ರು ನಗ್ನಗ್ತಾ ಮಾತಾಡ್ತಾ ಇದ್ದಾರೆ, ಇವ್ರಿಬ್ರ ಮಧ್ಯೆ ಏನು ಸರಿ ಇರಬಾರ್ದು ಅಂತ ತಂದು ಹಾಕಿದ್ರು ಇಬ್ರು ಆರಾಮಾಗಿದ್ದಾರಲ್ಲ ಅನ್ಕೊಂತಿರ್ತಾಳೆ ಮನಸ್ಸಲ್ಲಿ. ಆಗ ಆದಿ ಅವ್ರ ಹತ್ರ ಬಂದು, ಗುಡ್ ಮಾರ್ನಿಂಗ್ ಎವ್ರಿಬಡಿ, ಏನು ಎಲ್ಲರೂ ಒಟ್ಟಿಗೆ ಸೇರಿದ್ದೀರಾ ಬೆಳಿಗ್ಗೆ ಬೆಳಗ್ಗೆ ಅಂತ ಕೇಳ್ತಾನೆ. ಆಗ ಕಿಶನ್, ಏನು ಗುಡ್ ಮಾರ್ನಿಂಗ್ ಅನ್ನ, ನೀವು ಇನ್ನು ಸ್ವಲ್ಪ ಹೊತ್ತಲ್ಲಿ ನೀವು ಬರಲಿಲ್ಲ ಅಂದಿದ್ರೆ ಬ್ಯಾಡ್ ಮಾರ್ನಿಂಗ್ ಆಗಿರೋದು ಅಂತ ಹೇಳ್ತಾನೆ. ಆದಿ ಆಗ, ಯಾಕೋ ಏನಾಯಿತು ಕಿಶನ್ ಅಂತ ಕೇಳ್ತಾನೆ. ಆಗ ಕಿಶನ್, ಯಾಕ ಬೆಳ ಬೆಳಗ್ಗೆ ನೀವೆಲ್ಲೂ ಕಾಣಿಸ್ತಾ ಇಲ್ಲ ಅಂತ ಗಾಬರಿಯಾಗಿದ್ವಿ. ಆಗ ಆದಿ, ಅರೆ ಬೆಳಗ್ಗೆ ಎದ್ದು ನಾನು ಎಲ್ಲಿಗೆ ಹೋಗ್ತೀನಿ ಹೇಳು, ಜಾಗಿಂಗ್ ತಾನೇ ಅಂತಾನೆ. ಆಗ ತನ್ಮಯ್, ಅಂಕಲ್ ಇದು ಮೋಸ ಅಲ್ವಾ, ದಿನ ಒಟ್ಟಿಗೆ ಜಾಗಿಂಗ್ ಹೋಗ್ತಾ ಇದ್ವಿ ತಾನೇ, ಇವತ್ತ್ಯಾಕೆ ಬಿಟ್ಟು ಹೋದ್ರಿ ಅಂತ ಕೇಳ್ತಾನೆ. ಆಗ ಆದಿ, ಸಾರಿ ಕಣೋ ತನ್ಮಯ್, ಸಿಕ್ಕಾಪಟ್ಟೆ ಫಾಗ್ ಇತ್ತಲ್ವಾ, ಅದಕ್ಕೆ ಬಿಟ್ಬಿಟ್ಟು ಹೋದೆ ಅಂತ ಹೇಳ್ತಾನೆ. ಆಗ ಪೂಜಾ, ಅಲ್ಲ ಅಕ್ಕ, ನೀನಾದರೂ ಹೇಳಬಾರ್ದಾ, ಎಷ್ಟು ಟೆನ್ಷನ್ ಆಗಿತ್ತು ಗೊತ್ತಾ ಅಂತ ಹೇಳ್ತಾಳೆ. ಆಗ ಭಾಗ್ಯ, ಆಯ್ತಾಯ್ತು, ತಪ್ಪಾಯಿತು, ಸಾರಿ, ಆದರೆ ನಿಮ್ಮ ಟೆನ್ಷನ್ ಎಲ್ಲರದ್ದು ಟೆನ್ಷನ್ ಹೋಗ್ಸೋಕ್ಕೆ ನನ್ನ ಹತ್ರ ಬ್ಯೂಟಿಫುಲ್ ವಸ್ತು ಇದೆ ಒಂದು ಅಂತ ಹೇಳ್ತಾಳೆ. ಆಗ ಎಲ್ರಿಗೂ ಒಂದೊಂದು ಫ್ಲವರ್ ಕೊಡ್ತಾಳೆ. ಆಗ ಭಾಗ್ಯ ತಂದಿದ್ದ ಹೂವು ನೋಡಿ ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಆಗ ಆದಿ, ನಾವು ಯಾವ್ಯಾವ ಪ್ಲೇಸ್ಗೆ ಹೋಗಬೇಕು ಅಂದ್ಕೊಂಡಿದ್ದೀವೋ ಎಲ್ಲ ಪ್ಲ್ಯಾನು ಮಾಡಿದ್ದೀನಿ, ಎಲ್ಲರೂ ಬೇಗ ರೆಡಿಯಾಗಿ ಬಂದುಬಿಟ್ಟು ನಾವು ಅಲ್ಲಿಗೆ ಹೋಗೋಣ ಅಂತ ಹೇಳ್ತಾನೆ. ಆಗ ಅಲ್ಲಿಂದ ಎಲ್ಲರೂ ಹ್ಞೂ ಅಂತ ಹೇಳಿ ಹೊರಡ್ತಾರೆ. ಆದಿಗೆ ಫೋನ್ ಬಂದಿರುತ್ತೆ, ಮಾತಾಡ್ತಾ ಇರ್ತಾನೆ. ಆಗ ಶ್ರೇಷ್ಠ ಅಲ್ಲೇ ನಿಂತ್ಕೊಂಡು ಅವರು ಮಾತಾಡಿ ಮುಗಿಸಿದ ಮೇಲೆ ಆದಿಯವರೇ ಒಂದು ನಿಮಿಷ ಅಂತ ಕೇಳ್ತಾಳೆ. ಅಲ್ಲ ಆದಿಯವರೇ, ಅದು ನೀವು ಅಂತಾಳೆ. ಆಗ ಆದಿ, ನೀವು ಹೇಳಿದ ಮೇಲೆ ಸಿಕ್ಕಾಪಟ್ಟೆ ಕನ್ಫ್ಯೂಸನಲ್ಲಿದ್ದೆ, ಏನು ಮಾಡೋದು ಅಂತ. ಫೈನಲಿ ಎಲ್ಲನೂ ಬಿಟ್ಬಿಟ್ಟು ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಅಂತ ಹಿಂದಿನ ದಿನ ರಾತ್ರಿ ನಡೆದಿದ್ದ ವಿಷಯನ ಹೇಳ್ತಿರ್ತಾನೆ. ಆಗ ಅಲ್ಲಿ ಆದಿ ಟೆನ್ಷನ್ನಿಂದ ಆ ಕಡೆ ಈ ಕಡೆ ಓಡಾಡ್ತಾ, ಎಂಥ ಕೆಲಸ ಮಾಡಿದೆ ನಾನು, ಶ್ರೇಷ್ಠ ಅವರೇ ಹೇಳಿದ ಕರೆಕ್ಟು ಅಂತ ಓಡಾಡ್ತಿರ್ತಾನೆ. ಆಗ ಅಲ್ಲಿಗೆ ಭಾಗ್ಯ ಬರ್ತಾಳೆ. ಆಗ ಆದಿ, ಅಲ್ಲ ಭಾಗ್ಯ ಅವರೇ ನೀವು ಅಂತ ಕೇಳ್ತಾನೆ. ಆಗ ಭಾಗ್ಯ, ಹೌದು ನಾನೇ ಭಾಗ್ಯನೇ ಅಂತಾಳೆ. ಅಲ್ಲ ನೀವು ಕೋಪ ಮಾಡಿಕೊಂಡು ಅಂತಾನೆ. ಆಗ ಭಾಗ್ಯ, ಹೌದು ನಾ ಕೋಪ ಮಾಡ್ಕೊಂಡು ಹೋದೆ ಅಂದ್ಕೊಂಡ್ರಾ? ಹೌದು ನಾನು ಕೋಪ ಮಾಡಿಕೊಂಡೇ ಹೋದೆ, ಮಾತಾಡ್ದವ್ರ ಮೇಲೆ ಅಲ್ಲ ನಿಮ್ಮ ಮೇಲೆ ಕೋಪ ಮಾಡ್ಕೊಂಡು ಹೋದೆ ಅಂತಾಳೆ. ಆಗ ಆದಿ, ನನ್ನ ಮೇಲೆ ನಾನೇನು ಮಾಡಿದೆ ಅಂತ ಕೇಳ್ತಾನೆ. ಆದಿಯವರೇ ಏನು ಮಾಡಿದೆ ಅಂತ ಕೇಳ್ತಿರಲ್ಲ, ಮಾತಾಡೋರು ಸಾವಿರ ಮಾತಾಡ್ತಾರೆ, ನೀವು ಅವ್ರ ಮಾತನ್ನ ಕೇಳಿಕೊಂಡು ನನ್ನನ್ನು ದೂರ ಇಡೋ ಪ್ರಯತ್ನ ಮಾಡಿದ್ರಲ್ಲ, ನಂಗೆ ಅದಕ್ಕೆ ಕೋಪ ಬಂತು ಅಂತ ಹೇಳ್ತಾಳೆ. ನಮ್ಮಿಬ್ಬರ ಮಧ್ಯೆ ಒಳ್ಳೆ ಗೆಣ ಗೆಳೆತನ ಇದೆ ಅಂತ ಅಂದ್ಕೊಂಡಿದ್ದೀನಿ, ಅದರ ಬಗ್ಗೆ ಸಾವಿರ ಜನ ಸಾವಿರ ಅಭಿಪ್ರಾಯ ಹೇಳಿದ್ರು ನನಗದು ಗಣನೆಗೆ ಬರೋದಿಲ್ಲ. ನಾಳೆ ಯಾರಾದರೂ ಬಂದು ನನ್ನ ಹತ್ರ ಏನಾದರೂ ಹೇಳಿದ್ರು ಅಂತ ನಾನು ನಿಮ್ಮ ಜೊತೆ ಮಾತಾಡೋದು ಬಿಟ್ಬಿಡ್ತೀನಾ? ಅದು ನಾಳೆ ದಿನ ಇನ್ನೊಬ್ಬರು ಬಂದು ನಿಮ್ಮ ಹತ್ರ ದೊಡ್ಡದಾಗಿ ಏನೋ ಹೇಳಿದ್ರೆ ನನ್ನನ್ನು ಮಾತಾಡೋದಿರಲಿ, ನನ್ನನ್ನು ನೋಡೋದು ಇಲ್ಲ ಅನಿಸುತ್ತೆ ಅಂತ ಹೇಳ್ತಾಳೆ ಭಾಗ್ಯ. ಆಗ ಆದಿ, ಹಾಗೆಲ್ಲ ಏನೂ ಇಲ್ಲ ಭಾಗ್ಯ, I promise ಅಂತ ಹೇಳ್ತಾನೆ. ಆಗ ಭಾಗ್ಯ, ನೋಡಿ ಆದಿಯವರೇ, ನಾನೊಬ್ಬಳೇ ನಿಮ್ಮ ಜೊತೆ ಕನೆಕ್ಟ್ ಆಗಿರೋದಲ್ಲ, ನಮ್ಮ ಮನೇಲಿರೋರು ಎಲ್ಲರೂ ನಿಮ್ಮ ಜೊತೆ ಅಷ್ಟು ಬಾಂಧವ್ಯನ ಹೊಂದಿದ್ದಾರೆ. ನನ್ನ ಅತ್ತೆಗೆ ನೀವು ಬೆಸ್ಟ್ ಫ್ರೆಂಡು, ನನ್ನ ಮಗನಿಗೆ ನೀವು ಫೇವ್ರೆಟ್ ಅಂಕಲ್ಲು, ನನ್ನ ತಂಗಿ ಪೂಜಂಗೆ ಅಣ್ಣನ ಸ್ಥಾನದಲ್ಲಿರೋ ಭಾವ. ಎಷ್ಟು ಕನೆಕ್ಟ್ ಆಗಿರೋರನ್ನ ಎಷ್ಟು ಸುಲಭವಾಗಿ ಬಿಟ್ಕೊಡೋ ಮಾತೇ ಇಲ್ಲ ಅಂತ ಹೇಳ್ತಾಳೆ. ಏನೇನೋ ತಲೆಯಲ್ಲಿ ಇಟ್ಕೋಬೇಡಿ, ಇಂಥದ್ದೆಲ್ಲ ತಲೆಯಿಂದ ತೆಗೆದ್ಬಿಡಿ ಅಂತ ಹೇಳಿ ಸಮಾಧಾನ ಮಾಡ್ತಾಳೆ. ಈ ವಿಷಯನ ಶ್ರೇಷ್ಠಂಗೆ ಆದಿ ಹೇಳ್ತಾನೆ. ಆಗ ಆದಿ ಹೊರಟೋಗ್ತಾನೆ. ಶ್ರೇಷ್ಠ, ಅಲ್ಲ ಈ ಆದಿಯವ್ರಿಗೆ ಬೇರೆ ಮಾಡೋ ಕೆಲಸನೇ ಇಲ್ವಾ, ನಾ ಹೊಗಳೋಕ್ಕೆ ಒಂದು ಸಣ್ಣ ಕಾರಣ ಸಿಕ್ಕರೆ ಸಾಕು, ಹೊಗಳಿ ಹೊಗಳಿ ಅಟ್ಟಕ್ಕೇರಿಸ್ತಾನೆ ಅಂತ ಉರ್ಕೋತಿರ್ತಾಳೆ. ಅದೇ ಸಮಯಕ್ಕೆ ಕುಸುಮ ಅಲ್ಲಿಗೆ ಬರ್ತಾಳೆ. ಯಾಕೆ ಶ್ರೇಷ್ಠ ಉರ್ಕೊಳ್ಳೋದನ್ನು ನಿಲ್ಲಿಸ್ಬಿಟ್ಟೆ ಅಂತಾಳೆ. ಇನ್ನೊಂಚೂರು ಉರ್ಕೋ, ಇಷ್ಟು ಕಡಿಮೆ ಉರ್ಕೊಂಡ್ರೆ ಹೇಗೆ ಅಂತಾಳೆ. ಆಗ ಶ್ರೇಷ್ಠ, ಅಯ್ಯೋ ಅದು ನಾನ್ಯಾಕೆ ಉರ್ಕೊಳ್ಳಿ ಅಂತಾಳೆ. ಆಗ ಕುಸುಮ, ನಿನ್ನ ಮುಖ ನೋಡಿದ್ರೆ ಗೊತ್ತಾಗುತ್ತೆ ಒಳ್ಳೆ ಹಿಂಗೆ ತಿಂದು ಮಂಗನಂಗಿದೀಯಾ ಅಂತ ಹೇಳ್ತಾಳೆ. ಆ ದಿನ ಭಾಗ್ಯನ ದೂರ ಮಾಡಬೇಕು ಅಂತ ನೀ ತುಂಬ ಕಷ್ಟಪಟ್ಟೀಯ, ಈ ಮನೆ ಹಾಳು ಬುದ್ಧಿಯೆಲ್ಲ ನನ್ನ ಮುಂದೆ ಇಟ್ಕೋಬೇಡ ಅಂತ ವಾರ್ನ್ ಮಾಡಿ ಹೋಗ್ತಾಳೆ. ಈ ಕಡೆ ಕಿಶನ್ನು ಮತ್ತು ಪೂಜಾನು ರೆಡಿಯಾಗಿ ಬರ್ತಾರೆ. ಆಮೇಲೆ ಕುಸುಮ ಭರ್ಜರಿಯಾಗಿ ರೆಡಿಯಾಗಿ ಬಂದಿರ್ತಾಳೆ.
ಒಂದು ಕ್ಷಣ ಎಲ್ಲರೂ ಕುಸುಮನ ನೋಡಿ ಗಾಬರಿ ಹೊಡ್ತಾರೆ. ಆಗ ಭಾಗ್ಯನೂ ಕರೀತಾಳೆ ಕುಸುಮ. ಆಗ ಭಾಗ್ಯನು ಸ್ಪೆಕ್ಟೆಲ್ಲ ಹಾಕೊಂಡು ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿರ್ತಾಳೆ. ಈ ಕಡೆ ಶ್ರೇಷ್ಠ ಮತ್ತು ತಾಂಡವ್ ತುಂಬ ಹುರ್ಕೋತಾ ಇರ್ತಾರೆ. ಆಗ ಆದಿ, ಏನು ಫ್ರೆಂಡು ಇದು ಅಂತ ಕೇಳ್ತಾನೆ. ಆಗ ಕುಸುಮ, ಯಾಕೆ ಫ್ರೆಂಡು ಚೆನ್ನಾಗಿಲ್ವಾ ಅಂತ ಕೇಳ್ತಾಳೆ. ಆಗ ಆದಿ, ಚೆನ್ನಾಗಿಲ್ಲ ಅಂತ ಯಾರು ಹೇಳಿದ್ರು, ಸೂಪರಾಗಿ ಕಾಣ್ತಾ ಇದ್ದೀರಾ ಅಂತ ಹೇಳ್ತಾನೆ. ಆಗ ಕುಸುಮ, ನನ್ನ ಬಿಡು, ನನ್ನ ಸೊಸೆ ಹೇಗೆ ಕಾಣ್ತಿದ್ದಾಳೆ ಅಂತ ಕೇಳ್ತಾಳೆ. ಆಗ ಆದಿನೂ ಭಾಗ್ಯ ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಂತ ಹೇಳ್ತಾನೆ. ಆಗ ಕುಸುಮ ಮತ್ತೆ, ಯಾರ ಸೊಸೆ, ಈ ಕುಸುಮನ ಸೊಸೆ ಅಂದರೆ ಸುಮ್ಮನೆನಾ ಅಂತ ಜಂಬ ಕೊಚ್ಕೋತಾಳೆ. ಈ ಕಡೆ ಶ್ರೇಷ್ಠ ಮನಸ್ಸಲ್ಲಿ ಈ ಕುಸುಮ ಆಂಟಿ ಆದಿನ ಮತ್ತು ಭಾಗ್ಯನ ಒಂದು ಮಾಡೋಕ್ಕೆ ಏನೇನೋ ಪ್ಲ್ಯಾನ್ ಮಾಡ್ತಿದ್ದಾರೆ, ಅದನ್ನು ಮಾ ಹಾಳು ಮಾಡೋಕ್ಕೆ ಅಂತಲೇ ನಾನು ಇರೋದು, ನಾನು ಮಾತ್ರ ಅವ್ರು ಒಂದಾಗೋಕೆ ಬಿಡಲ್ಲ ಅಂತ ಅನ್ಕೋತಿರ್ತಾಳೆ. ಆಗ ಆದಿ ಎಲ್ಲರನ್ನೂ ಕರ್ಕೊಂಡು ನೀರಿರೋ ಪ್ಲೇಸ್ಗೆ ಕರ್ಕೊಂಬರ್ತಾನೆ. ಎಲ್ಲರೂ ಖುಷಿ ಖುಷಿಯಿಂದ ಬರ್ತಾ ಇರ್ತಾರೆ. ಆಗ ತನ್ಮಯ್ ಇಲ್ಲಿ ನೋಡಿ ಖುಷಿ ಪಡ್ತಾ ಇರ್ತಾನೆ. ಅಂಕಲ್ ಅಲ್ಲಿ ನೋಡಿ ಬ್ರಿಡ್ಜು, ಅದ್ರ ಮೇಲೆ ಹೋಗೋಣವಾ ಅಂತ ಕೇಳ್ತಾನೆ. ಆಗ ಆದಿ, ತನ್ಮಯ್ ನೀ ಇದಕ್ಕೆ ಎಷ್ಟು ಖುಷಿ ಪಡ್ತಾ ಇದೆ, ಆ ಬ್ರಿಡ್ಜ್ ಬ್ರಿಡ್ಜ್ ದಾಟಿ ಆ ಕಡೆ ಹೋದರೆ ವಾಟರ್ ಫಾಲ್ಸ್ ಇದೆ, ಡ್ಯಾಮ್ ಥರ ಕಟ್ಟಿ ಆ ನೀರನ್ನ ಕೃಷಿಗೆ ಬಳಸ್ಕೋತಾರೆ ಅಂತಾನೆ. ಆಗ ತನ್ಮಯ್, ಹೌದಾ ಅಂಕಲ್, ಬನ್ನಿ ಆ ಕಡೆ ಹೋಗೋಣ ಅಂತ ಹೇಳಿ ಕರ್ಕೊಂಡೋಗ್ತಾನೆ. ಈ ಕಡೆ ಶ್ರೇಷ್ಠ ಅವರೆಲ್ಲ ಖುಷಿಯಾಗಿರೋದನ್ನ ನೋಡಿ ಉರ್ಕೋತಾ ಇರ್ತಾಳೆ. ಆಗ ತಾಂಡವ್, ಈ ಶ್ರೇಷ್ಠ ಯಾಕೆ ಇಷ್ಟೊಂದು ಇರಿಟೇಟ್ ಆಗಿದೆಯಾ
ಅಂತ ಕೇಳ್ತಾ ಇರ್ತಾನೆ. ಆಗ ಶ್ರೇಷ್ಠ ಏನು ಮಾತಾಡದೆ ಉರ್ಕೋತಾ ಇರ್ತಾಳೆ. ಈ ಕಡೆ ತನ್ಮಯ್, ತನ್ವಿ ಎಲ್ಲರೂ ಸೆಲ್ಫಿ ತಕ್ಕೊಳ್ಳೋಕ್ಕೆ ಓಡಾಡ್ತಾ ಇರ್ತಾರೆ. ಆಗ ಕುಸುಮ ಪ್ಲ್ಯಾನ್ ಮಾಡಿ ಆದಿಭಾಗ್ಯ ಒಂದಾಗಿರೋ ಹಾಗೆ ಅವ್ರನ್ನ ಜೊತೆಗೆ ಕಳಿಸ್ತಾಳೆ. ಇದನ್ನೆಲ್ಲ ನೋಡಿ ತಾಂಡವ್ ಮತ್ತು ಶ್ರೇಷ್ಠ ಉರ್ಕೋತಾ ಇರ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಪ್ಲೀಸ್ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.